ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಉಳ್ಳಾಗಡ್ಡೆ ಫೀಲ್ಡ್ ನೋಡ್ತಾ ಇದ್ವಿ. Kalash seeds private limited Jalna ಈ ಕಂಪನಿ ವತಿಯಿಂದ ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ಇಲ್ಲಿ ಒಂದು ಸಂಗಮ್ ಸೆಲೆಕ್ಷನ್ ತಳಿ ರೈತರು ಇವತ್ತು ಬೆಳೆದಿದ್ದಾರೆ. ಸಾಕಷ್ಟು ಚೆನ್ನಾಗಿದೆ. ಸೊ ಇಂಥ ಒಂದು ಬೆಳೆದಿರ್ತಕ್ಕಂಥ ಸಂಗಮ್ ಸೆಲೆಕ್ಷನ್ ತಳಿನ ಇವತ್ತಿನ ದಿವಸ ಇಲ್ಲೇ ರೈತರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ, ಅವ್ರ ಅಭಿಪ್ರಾಯ ತಿಳ್ಕೊಳ್ಳೋಣ. ಬನ್ನಿ ರೈತ ಬಾಂಧವ್ರೆ. ನಮಸ್ಕಾರ ಮಲಕ್ರೆ,
ನಮಸ್ಕಾರ ರೀ.
ನಿಮ್ಮ ಹೆಸರು?
ಮೋಹನ್ ಬಾಲಪ್ಪ ನಾಯ್ಕ್ ರೀ.
ಯಾವ ಊರು ನಿಮ್ಮದು?
ಬುದ್ನಿ ಬಿಕೆ ರೀ.
ತಾಲೂಕಾ?
ತಾಲೂಕು ಮುಧೋಳ, ಜಿಲ್ಲಾ ಬಿಜಾ ಜಿಲ್ಲಾ ಬಾಗಲಕೋಟೆ.
ಮು ಬಾಗಲಕೋಟೆ.
ಹ್ಞೂ ರೀ.
ಮಲಕ್ರೆ, ನೀವು ಎಷ್ಟು ವರ್ಷದಿಂದ ಉಳ್ಳಾಗಡ್ಡೆ ಬೆಳೀತಾ ಇದ್ದೀವಿ ಈಗ?
ನಾವು ಇಪ್ಪತ್ತು ವರ್ಷದಿಂದ ಬೆಳ್ತಿದ್ದೀವಿ ರೀ.
ಇಪ್ಪತ್ತು ವರ್ಷದಿಂದ ಉಳ್ಳಾಗಡ್ಡೆ ಬೆಳಿತೀವಿ.
ಹ್ಞೂ ರೀ.
ಓಕೆ, ಯಾವ್ಯಾವ ತಳಿ ಹಾಕ್ತಿದ್ರು ಅವಾಗೆಲ್ಲ ಸಾಕಷ್ಟು?
ಮೊದಲ ಯಾವ ಸುಡುಗ ಇಪ್ಪತ್ತೆಂಟು ತಳಿ ಹಾಕಿವತ್ತು, ಈಗ ಮಾತ್ರ ಇವು ಈ ತಳಿ ಚಲೋ ಬಂತ್ರಿ ಇದು.
ಯಾವ ತಳಿ ಇದು?
ಸಂಗಮ್ ಸೆಲೆಕ್ಷನ್ ಕಳಸ ರೀ.
ಕಳಸಾ ಕಂಪ್ನಿ ಸಂಗಮ್ ಸೆಲೆಕ್ಷನ್.
ಹ್ಞೂ ರೀ.
ಈ ಕಳಸಾ ಕಂಪ್ನಿ ಸಂಗಮ್ ಸೆಲೆಕ್ಷನ್ ಎಷ್ಟು ವರ್ಷದಿಂದ ಹಾಕ್ತಾ ಇದ್ವಿ?
ಮೂರು ವರ್ಷದಿಂದ ಹಾಕಾಕತ್ತೀವಿ ರೀ.
ಮೂರು ವರ್ಷದಿಂದ.
ಹ್ಞೂ ರೀ.
ಏನು ಅನ್ಸದೆ ಈ ತಳಿ ಬಗ್ಗೆ? ಹೋದ ವರ್ಷ ಹೆಂಗಾಯ್ತು, ಆಚೆ ವರ್ಷ ಹೆಂಗಾಯ್ತು, ಈ ವರ್ಷ ಏನು ಅನ್ಸದೆ ನಿಮಗೆ?
ಒಂದು ಎಕರೆಗೆ ರೀ ದೀಡ್ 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 ನೂರಿಂದ ಎರಡು ನೂರು ಬರ್ತಾವೆ ರೀ.
ಹಾಂ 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 ಎರಡು ನೂರು ಪಾಕ್ ಪಿಸೆ, ಎರಡು ನೂರು ಪಾಕೆಟ್ ಬರ್ತದೆ.
ಎರಡು ನೂರು ಪಿಸಿ. ಹ್ಞೂ ರೀ.
ಇದು ತಳಿ ಹೆಂಗದೆ? ರೋಗ ತಡ್ಕೊಳ್ಳುತ್ತಾ? ಮತ್ತೆ ಗೆಡ್ಡೆ ಹೆಂಗೆ ಬರ್ತದೆ? Colour, size?
Size ದುಂಡು ಬರ್ತೈತೆ ರೀ.
ಹಾಂ, ದುಂಡು ಬರ್ತದೆ.
ಹಾಂ, ದಿಪ್ಪು ಬರ್ತೈತೆ ರೀ.
ಹೊಟ್ಟೆ ಚಪಾಟ್ ಗೆಡ್ಡಿಲ್ಲ ಇದ್ರಾಗೆ.
ಚಪಾತಿ ಇಲ್ರಿ, ಒಟ್ಟು ಗುಂಡು ಒಟ್ಟು ಗುಂಡು ಬರ್ತೈತೆ ರೀ.
ನೀವೇನು ಗೆಡ್ಡೆ ಹಿಡ್ಕೊಂಡಿದ್ದೀವಿ ಈಗ, ಹಾಂ, ಇದರಲ್ಲಿ ಹೊಟ್ಟೆ ಚಪಾಟ್ ಗೆಡ್ಡಿಲ್ಲ.
ಇಲ್ರಿ.
ಹಾಂ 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 ಓಕೆ. ಎಷ್ಟು ಇದು ಸಿಪ್ಪೆ ಕಳವಂಗಿಲ್ಲ ರೀ?
ಇಲ್ರಿ, ಸಿಪ್ಪಿ ಒಟ್ಟು ಕಳೆಯಂಗಿಲ್ಲ ರೀ.
ಎಷ್ಟು ಸಿಪ್ಪೆ ಬರ್ತದ್ರಿ ಇದು?
ಮೂರು ಬರ್ತೈತೆ ರೀ.
ಮೂರು ಸಿಪ್ಪೆ.
ಹ್ಞೂ ರೀ.
ಮಾರ್ಕೆಟ್ ಹೆಂಗೆ, ದಾವಣಿ ಹೆಂಗೆ ಚಲೋ ಹೋಗ್ತದ್ರಿ?
ಚಲೋ ಹೋಗೈತೆ ರೀ.
ಎಲ್ಲ ಎಲ್ಲಿ ಕಳಿಸ್ತೀವಿ ನೀವು?
ಇವತ್ತು ಇಲ್ಲಿ ಊರಾಗ ತುಂಬ್ಯಾರಿ.
ಹಾಂ,
ಇಪ್ಪತ್ತೆರಡು ನೂರು ರೂಪಾಯಿಗೆ ಒಂದು ಪಿಸಿ ತುಂಬ್ಯಾರಿ.
ಇಪ್ಪತ್ತೆರಡು ನೂರು ರೂಪಾಯಿಗೆ ಒಂದು ಪೀಸೆ, ಐವತ್ತೈದರಿಂದ ಅರವತ್ತು ಕೆ ಜಿ ಬರ್ತದೆ ಒಂದು ಪೀಸೆ.
ಹ್ಞೂ, ಅರವತ್ತರಿಂದ ಅರವತ್ತೆರಡು ಕೆ ಜಿ ಕೊಟ್ಟಿವಿ ರೀ ನಾವು.
ಹಾಂ, ಎಷ್ಟು ಎಷ್ಟು ಎಕರೆ ಇದೆ ನಿಮ್ಮ ಜಮೀನು ಈಗ? ಇಲ್ಲೇ ನೋಡ್ತಾ ಇದೀವಿ ನೋಡ್ರಿ.
ಈಗ ದೀಡ್ ಎಕರೆ ಕಿತ್ತೀವಿ ರೀ.
ದೀಡ್ ಎಕರೆ ಕಿತ್ತಿದ್ದೀರಾ?
ಹಾಂ, ದೀಡ್ ಎಕರೆ ಅದು ಎರಡು ನೂರ ಇಪ್ಪತ್ತು ಪಿಸಿ ಆಗೈತೆ ರೀ.
ಹಾಂ, ಎರಡುನೂರ ಇಪ್ಪತ್ತು ಪೀಸೆ.
ಹ್ಞೂ,
ಓಕೆ, ಈಗ ಕೀಳೋದು ಇದೆ.
ಈಗ ಕೀಳುದಿದೆ ರೀ, ಎರಡು ಎಕರೆ ಐತ್ರಿ ಮತ್ತೆ.
ಹಾಂ, ಎರಡು ಎಕರೆ ಐತಿ ರೀ.
ಹಾಂ, ಎರಡು ಹಾಕ್ತೀವಲ್ಲ ರೀ, ಏನೂ ತೊಂದ್ರೆ ಇಲ್ಲ ರೀ, ರೋಗ ತಡ್ಕೋತ್ರಿ.
ನಿಮ್ಗೆ ಹೆಂಗೆ ಅನ್ಸ್ತದೆ ಈ ತಳಿ ಮುಂದೆ ಹಾಕ್ತೀರಾ? ರೋಗ ತಡ್ಕೊಳ್ತದೆ. ಎಷ್ಟು ದಿನದ ತಳಿ ಇದು?
ಇದು ನೂರು ನೂರ ಹತ್ತು ದಿವ್ಸ ರೀ.
ಬನ್ನಿ ಮಲ ಮಲಕ್ರೆ, ಇಲ್ಲೇ ಒಂದು ಸ್ವಲ್ಪ ಹೋಗೋಣ.
ಈಗ ಈಗ ನೂರ ಐದು ದಿವ್ಸ ಆಗೈತೆ ರೀ.
ಹಾಂ, ಹಾಗೆ ಬನ್ನಿ. ಈಗ ನೋಡ್ತಾ ಇದೀವಿ ಎಲ್ಲ ರೈತ ಬಾಂಧವರು. ಈಗ ದೀಡ್ ಎಕರೆ ಅಂದರೆ ಒಂದೂವರೆ ಎಕರೆಯಲ್ಲಿ ಉಳ್ಳಾಗಡ್ಡೆಯನ್ನು ಇವತ್ತು ಕಿತ್ತಿದ್ದಾರೆ ನಮ್ಮ ರೈತರು, ಪಿ ಕೆ ಬುಡ್ನಿ ರೈತರು. ಒಂದೇ ಸಮನಾದ ಗೆಡ್ಡೆ, ಹೊಟ್ಟೆ ಇದಿಲ್ಲ, ಪಿಟ್ಟಿಗೆಡ್ಡೆ ಇಲ್ಲ, ಚಪಾಟ್ ಗೆಡ್ಡಿಲ್ಲ.
ಇಲ್ಲಿ ನೋಡಿ ಸರ, ಹಿಂಗೆ ಬರತ್ತೆ ನೋಡ್ರಿ.
ಹಾಂ ಹಾಂ ನೋಡ್ರಿ ಮಾಲಕ್, ರೈತರು ತೋರಿಸ್ತಾ ಇದಾರೆ. ಒಟ್ಟು ಗೋಲು ಕ್ರಿಕೆಟ್ ಬಾಲ್ ಟೈಪ್ ಇದೆ ಗೆಡ್ಡೆ ಇದು. ನೋಡ್ರಿ, ಸಾಕಷ್ಟು ಮೆದೆ ಬಿದ್ದದೆ.
ಸರಿ ಸರ್.
ಅಪ್ರಾಕ್ಸಿಮೇಟ್ ಒಳ್ಳೆ ಹೀಲ್ಡ್ ಇದೆ, ಚೆನ್ನಾಗಿದೆ, ಎಲ್ಲೂ ರೋಗ ಇಲ್ಲ. ಇಲ್ಲಿ ಬರ್ರಿ, ಮಾಲಕರು ಕೀಳ್ತಾರೆ ಈಗ ಗೆಡ್ಡೆ ನೋಡೋಣ. ಒಂದೇ ಸಮನಾದ ಗೆಡ್ಡೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕೈಯಿಂದಾನೇ ಗೆಡ್ಡೆ ಕೀಳಿಸ್ಬಿಟ್ಟು ಇವತ್ತು ನೋಡೋಣ. ಹಾಂ, ಕೀಳ್ತಾ ಇದಾವೆ ನೋಡ್ರಿ. ಒಟ್ಟೆ ಅದರಲ್ಲಿ ಕಾಲಮ್ ಆಗಲ್ಲ ಅಂತ ಹೇಳಿದಾವೆ, ನೋಡೋಣ. ಹಾಂ ನೋಡ್ರಿ, ಒಂದೇ ಸೈಜ್ ಗೆಡ್ಡೆ ಇದೆ, ಒಂದೇ ಸೈಜ್ ಗೆಡ್ಡೆ ಇದೆ. ಇದರಲ್ಲಿ ಯಾವುದೇ ಥರದ್ದು ಮೇ ಬಿ ಎರಡು ಕಾಲಮ್ ಆಗ್ಬೋದು ಅಷ್ಟೇ. ಮತ್ತೆ ಇನ್ನೊಂದು ಸ್ವಲ್ಪ ಕೀಳ್ರಿ ಮಾಲಕರೇ, ಬರ್ರಿ ಮುಂದೆ. ಹಾಂ, ಎಲ್ಲ ಓ ಲಂಸಮ ಕೀಳ್ತಾ ಇದಾವೆ, ಅವ್ರಿಗೆ ಆರಿಸಿ ಕೀಳ್ತಾ ಇಲ್ಲ. ಹಾಂ ಹಾಂ ಎಲ್ಲ ಒಂದೇ ಥರನಾದ ಗೆಡ್ಡೆ ನೋಡ್ರಿ, ಕಲರು ಫಿನಿಶಿಂಗು ಎಲ್ಲ ಒಂದೇ ಥರ ಇದೆ. ನಮಸ್ಕಾರ ರೀ ಮಾಲಕ್ರೆ, ಇಷ್ಟು ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ. ಚೆನ್ನಾಗಿದೆ ಬೆಳೆ. ನಮಸ್ಕಾರ
ನಮಸ್ಕಾರ.
ಮಾಲಕ್ರೆ. ಈಗ ಇಲ್ಲೇ ತನಕ ನಾವೇನು ನಿಮ್ದು ಉಳ್ಳಾಗಡ್ಡೆ ನೋಡಿದ್ವಿ.
ಹ್ಞೂ,
ಈಗ ಈ ಬೆಳೆ ತರಲಿಕ್ಕೆ ಎಷ್ಟು ನಿರ್ವಹಣೆ ಮಾಡಿದ್ವಿ, ಗೊಬ್ಬರ ಎಷ್ಟು ಹಾಕಿದ್ವಿ, ಔಷಧಿ ಎಷ್ಟು ಹೊಡೆದ್ವಿ?
ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಹಾಕಿರಿ ಫಸ್ಟ್.
ತಳಕ್ ಹಾಕಿವಿ.
ಹ್ಞೂ ರೀ, ತಳಕ್ ರೀ.
ಹಾಂ ಹಾಂ
ಅದ್ರ ಮ್ಯಾಗ ಒಂದು ಕಸದ ಎಣ್ಣೆ ಹೊಡೆದ್ವಿ ರೀ.
ಕಸದೆಣ್ಣೆ.
ಹಾಂ, ಅದ್ರ ಮ್ಯಾಗ ಒಂದು ಯೂರಿಯಾ ಹೋಗಿದ್ವಿ ರೀ.
ಹಾಂ, ಯೂರಿಯಾ ಎಷ್ಟು ಎಕರೆಗೆ ಒಂದು ಪಾಕೆಟು?
ಒಂದು ಎಕರೆಗೆ ಒಂದು ಪ್ಯಾಕೆಟ್.
ಓಕೆ.
ಅದ್ರ ಮ್ಯಾಗ ಮತ್ತೊಮ್ಮೆ ಟಾನಿಕ್ ಹೊಡೆದ್ವಿ ರೀ.
ಟಾಣಿಕ್ ಕೊಡ್ತೀವಿ.
ಹ್ಞೂ ರೀ, ಟಾನಿಕ್ ಹೊಡೆದಿಂದ ಎಕರೆಗೆ ಒಂದು ಮೂರು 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 ಚೀಲ ಬೇರೆ ಇದನ್ನ ಹದಿನೈದು ಹದಿನೈದು
ಹಾಂ, ಕಾಂಪ್ಲೆಕ್ಸ್ ಹದಿನೈದು ಹದಿನೈದು.
ಹಾಂ ಅದನ್ನ ಕೊಟ್ಟಿವಿ ರೀ.
ಹಾಂ, ಅದು ಕೊಟ್ಟಿವಿ.
ಅದ್ರ ಮ್ಯಾಗ ಒಂದು ಎಣ್ಣೆ ಹೊಡೆದ್ವಿ ರೀ. ಮತ್ತೆ ಕುಲ್ಲ ಆತು ಇಷ್ಟ ಮಾಡೀವಿ.
ಎಣ್ಣೆ ಹೊಡೆದ್ವಿ. ಇಷ್ಟೇ ಮಾಡಿವಿ. ಹೆಂಡಿ ಗೊಬ್ಬರ ಏನಾರು ಹಾಕಿದ್ವಿ ಮುಂಚೆ?
ಹೆಂಡಿ ಗೊಬ್ಬರ ಹಾಕಿವಿ ರೀ.
ಇವಾಗ ಹಾಕಿದ್ವಿ, ಹೋದ ವರ್ಷ ಹಾಕಿದ್ವಿ, ಇದೇ ವರ್ಷ ಹಾಕಿವಿ, ಅದು ಚಲೋ ಬಂದದೆ.
ಏ ಇದೇ ವರ್ಷ ಹಾಕಿವಿ ರೀ. ಹಾಂ ಹಾಂ ಎಕರೆ
ಬರ್ರಿ ಸ್ನೇಹಿತರೆ, ರೈತ ಬಾಂಧವ ಇಲ್ಲಿ ನೋಡೋಣ. ನಮ್ಮ ಅಕ್ಕವ್ರು ಈಗ ಗೆಡ್ಡೆ ಕೀಳ್ತಾ ಇದಾವೆ, ಅವ್ರಿಗೆ ಕೇಳೋಣ.
ಕೇಳ್ರಿ ನೀವು,
ಅಕ್ಕ ನಮಸ್ಕಾರ.
ನಮಸ್ಕಾರ ರೀ.
ಹಾಂ, ಹೆಂಗೈತ್ರಿ ಇದು?
ಗಾಡಿ ಚಲೋ ಐತ್ರಿ.
ಚಲೋ ಐತ್ರಿ.
ಹ್ಞೂನ್ರಿ.
ಏನು ಕೀಳಾಕ ಇದು ಗೆಡ್ಡೆ ಒಂದೇ ಸೈಜ್ ಐತ್ರಿ, ಸಣ್ಣ ಗೆಡ್ಡೆ ಐತ್ರಿ?
ಒಂದ ಸೈಜ್ ಐತ್ರಿ, ಒಂದ ಸೈಜ್ ಐತಿ.
ಒಂದು ಸ್ವಲ್ಪ ಕಿತ್ ತೋರಿಸಿಲ್ಲ, ಮತ್ತೆ ಕೈಯಾಗ ತೋರಿಸ್ಬೇಕು ನೀವು.
ಕೇಳ್ರಿ. ಹಿಂಗೆ ಹಿಂಗೆ ಮ್ಯಾಗ ಐತ್ರಿ,
ಗಟ್ಟಿ ಐತ್ರಿ ಮಾಲ.
ಗಟ್ಟಿ ಐತಿವಿ.
ಗಟ್ಟಿ ಐತಿ, ಚಲೋ ಐತ್ರಿ.
ಹಾಂ, ತೋರಿಸ್ತೀವಿ ಅಕ್ಕ ಒಂದು ಸ್ವಲ್ಪ.
ಒಂದು ಮ್ಯಾಗ ತೋರ್ಸೋಟ.
ಗಟ್ಟಿ ಐತ್ರಿ ಮಾಲ.
ಹಾಂ, ಮಾಲ್ ಗಟ್ಟಿ ಐತಿವಿ.
ಹಾ, ಚಲೋ ಐತ್ರಿ.
ಅಜ್ಜಿ ನಮಸ್ಕಾರ, ಚೆನ್ನಾಗದಿ? ಹಾಂ, ಹೆಂಗೆ ಅನಿಸ್ತದೆ ಇದು ತಳಿ? ಚಲೋ ಐತಿವಿ. ಹಾಂ, ನೀವು ರೀ ಅಕ್ಕಾರ?
ಗಟ್ಟಿ ಐತ್ರಿ ಮಾಲ ಅಂದ್ರ.
ಒಟ್ಟು ಗಟ್ಟಿ ಐತೆ. ಒಂದೇ ಸೈಜ್ ಬರ್ತದ, ಸಣ್ಣದೈತಿವಿ?
ಒಂದ ಸೈಜ್ ಐತ್ರಿ.
ಒಂದೇ ಸೈಜ್ ಐತಿವಿ. ನಮಸ್ಕಾರ ಅಕ್ಕಾರ ಎಲ್ಲರಿಗೂ ನಮಸ್ಕಾರ.
ಹಾ, ನಮಸ್ಕಾರ ರೀ.